ಹೊಲ ಕಬ್ಜಾ ಬಿಡಲೆ ಎಂದು ಮೌಲಾಸಾಬ್ ಎನ್ನುವವರು ಈರಪ್ಪ ಅಂಗಡಿ ಕುಟುಂಬದ ಸದಸ್ಯರ ಮೇಲೆ ಹಲ್ಲೆ ದೌರ್ಜನ್ಯ ಆರೋಪ ಕೇಳಿ ಬಂದಿದೆ. ಅರೆ ಬಸವನಕೊಪ್ಪ ಗ್ರಾಮದ ಜಮೀನಲ್ಲಿ ಸ್ವಾಧೀನದಲ್ಲಿದ್ದ ರೈತರ ಕುಟುಂಬದ ಮೇಲೆ ಜಿಪಿಎ ಮೂಲಕ ಖರೀದಿ ಪಡೆದ ವ್ಯಕ್ತಿಯಿಂದ ದೌರ್ಜನ್ಯ. ಘಟನಾ ಸ್ಥಳಕ್ಕೆ 112 ಸಿಬ್ಬಂದಿ, ಠಾಣೆಯಲ್ಲಿ ಪ್ರಕರಣ ದಾಖಲು. ತಾಲೂಕಿನ ಅರೆ ಬಸವನಕೊಪ್ಪ 198 ಎಕರೆ ಸರ್ಕಾರಿ ಜಾಗ ಯಾವುದೇ ಖಾಸಗಿ ವ್ಯಕ್ತಿಗೆ ಸೇರಿಲ್ಲ ಎಂಬುದು ಗೊತ್ತಾಗಿ ನಕಲಿ ದಾಖಲೆ ಸೃಷ್ಟಿಸಿ ಅಕ್ರಮ ಸುಳ್ಳು ಖಾತೆ ರಚಿಸಿ ಜಿಪಿಎ ಮೂಲಕ ಖರೀದಿ ಪಡೆದು ಹಸರಂಬಿ ಗ್ರಾಮದ ಮೌಲಸಾಬ್ ಪೆಂಡಾರಿ, ಅದೇ ಗ್ರಾಮದ ಈರಪ್ಪ ಉಳ್ಳಪ್ಪ ಅಂಗಡಿ ನನ್ನ ಪೂರ್ವಜರು ಸಾಗು ಮಾಡಿ ಉಳುಮೆ ಮಾಡಿಕೊಂಡು ಬಂದಿರುವ ಜಮೀನಾಗಿದೆ. ಈಗ 7-8 ತಿಂಗಳಿಂದ ಹುಬ್ಬಳ್ಳಿ ರೌಡಿಗಳು ಕಾರ್ನಲ್ಲಿ ಆಗಾಗ ಇಲ್ಲಿಗೆ ಬಂದು ಹೋಗಿ ಅವರನ್ನು ಹುರಿದುಂಬಿಸಿ ಪುಸಲಾಯಿಸಿ ಜಿಪಿಎ ಪತ್ರ ಸೃಷ್ಟಿ ಮಾಡಿಕೊಂಡು ಅದರ ಮೂಲಕ ಅಲ್ಲಿನ ವ್ಯಕ್ತಿಗಳಿಗೆ ಖರೀದಿ ಕೊಟ್ಟು ಚದುರಿ ಹೋಗುವ ರೀತಿ ಮಾಡಿಸ್ತಾ ಇದ್ದು, ಇನ್ನು ತಾಲೂಕಿನ ದುಮ್ಮವಾಡ ಹೋಬಳಿಗೆ ಅರೆಬಸವನಪ್ಪ ಗಡ್ಡೆಗೆ ಹೊಂದಿಕೊಂಡಿರುವ ಹೆಸರಂಬಿ, ಶೀಗಟ್ಟಿ, ಹುಲ್ಕೊಪ್ಪ ಗ್ರಾಮಗಳಿಗೆ ಸೇರಿದ 198 ಎಕರೆ ಸರ್ಕಾರಿ ಜಮೀನನ್ನು ನಕಲಿ ದಾಖಲೆ ಸೃಷ್ಟಿಸಿ ಖಾಸಗಿ ವ್ಯಕ್ತಿಗಳು ಜಿಪಿಎ ಪತ್ರದ ಮೂಲಕ ಪೂರ್ವಜರ ಕಾಲಿಂದ ಸಾಗ ಮಾಡಿ ಉಳುಮೆ ಮಾಡ್ತಾ ಬಂದಿರುವ ಜಮೀನಲ್ಲಿ ಜಿಪಿಎ ಮೂಲಕ ಖರೀದಿ ಮಾಡಿ ಅಲ್ಲಿನ ವ್ಯಕ್ತಿಗಳಿಗೆ ಖರೀದಿ ಕೊಟ್ಟು ದೌರ್ಜನ್ಯ ಮಾಡ್ತಿರುವ ಹುಬ್ಬಳ್ಳಿ ರೌಡಿ ಶೀಟರ್ಗಳು ಹಾಗೂ ಆಜುಬಾಜುದಾರರಿಗೆ ಯಾವುದೇ ರೀತಿ ನೋಟಿಸ್ ಜಾರಿ ಮಾಡಿಸದೆ ಅಕ್ರಮ ಮೋಜಣಿ ಮಾಡಿಸಿಕೊಂಡು ಜೆಸಿಬಿ ನಂಬರ್ ಪ್ಲೇಟ್ ಬಿಚ್ಚಿ ಜಮೀನಲ್ಲಿ ಅಕ್ರಮ ರೈತರು ಉಳುಮೆ ಮಾಡಿದಂತೆ ನೆಲವನ್ನು ಗೊಚ್ಚಿಬಿಟ್ಟು ಪರಾರಿಯಾಗಿದ್ದಾರೆ. ಈ ಬೃಹತ್ ಸ್ವತ್ತುಗಳನ್ನು ವಶಕ್ಕೆ ಪಡೆದು ಸರ್ಕಾರಿ ಜಮೀನಾಗಿ ಉಳಿಸಬೇಕು ಅಂತ ಕೋರಿ ಪತ್ರಕರ್ತ ದಲಿತ ಮುಖಂಡ ಮಾರುತಿ ಎನ್ ಲಮಾಣಿಯವರು ಸಾಕಷ್ಟು ಸುದ್ದಿ ಬಿತ್ತರಿಸುವ ಮೂಲಕ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ನಗರ ಜಿಲ್ಲಾಧಿಕಾರಿಗಳ ಮೂಲಕ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರಿಗೂ ಕೂಡ ಮನವಿಯನ್ನ ಮಾಡಿದ್ದಾರೆ. ವರದಿ ಮಾರುತಿ ಲಮಾಣಿ, MAHAYUDDHA NEWS, ಕಲಘಟಗಿ.
ಎಷ್ಟು ವರ್ಷ ಆದ್ರೆ ನೀವು ಮಾಡದಿದ್ದು ಹೊಲ ಈಗ?
ನಾವ್ ಅಜ್ಜ ಮುತ್ಯಾರ ಕಾಲಿಂದ ಬಂದಿದ್ದ.
ನಿಮ್ ಈಗ
ಕೈ ಹಚ್ಚಾರ ನಮ್ಗೆ ಇವ್ರು. ಇವ್ರು ತುಡು ಮಾಡ್ಕೊಂಡ್ ಹೊಂಟಾರ ಇವ್ರು. ಹುಬ್ಬಳ್ಳಿಯಾರ ಈಗ ಮುಂದ ಬಾ ಮುಂದ ಅಂತಾರ ಪೊಲೀಸ್.
ಗಾಡಿ ಇದ್ರ ನಿಂತ್ರ ಗಾಡಿ ಮೈ ಮೇಲೆ ತಂಬರತ್ತಾರ ಹಂಗ ಒಂದಿಟ್ಟು ನಿಲ್ಲಿಸ್ವಲ್ರಿ ಗಾಡಿ.
ಯಾರ್ರಿ ಅವ?
ಅವ ಅನ್ನೂರಿ.
ಗಣಮಾಕ ಹುಬ್ಬಳ್ಳಿ ಅವ.
ಹುಬ್ಬಳ್ಳಿ ಅವ.
ಹುಬ್ಬಳ್ಳಿಯಾರು
ಹುಬ್ಬಳ್ಳಿಯಾರು ಎಲ್ಲಾರು ಕೂಡ ಮಾಡ್ಯಾರ ಈಗ ಇದನ್ನ.
ಇಲ್ಲಿ ಹೊಟ್ಟೆ ಕುಳಿ ನೋಡ ನೋಡ್ರಿ ಇಲ್ಲಿ ಎಷ್ಟು. ಆ ಬಂದ ಹೊಡ್ಯಾಕ್ ಬರತ್ತಾರ ಹೊಟ್ಟೆ
ಮಂದಿ ಬಂದಾರ ಅವ್ರು. ಹೆಂಗ್ ಬಟ್ಟೆ ಸತ್ಯಾಗ ಸತ್ಯಾಗ ಹೊಡ್ಯಾಕ್ ಬಂದಾರ ಹುಡುಗರ್ನ.
ಪುರಾಣರಂತೂ ಅಲ್ಲ,
ಊರ್ ಬಿಟ್ಟು ಹೊರ
ಅವ್ರು ಬಂದ ನಮ್ಮ ಮ್ಯಾಗ ಧಮಕಿ ಮಾಡಕತ್ತಾರ.
ಹುಡುಗರು ಒಂದಿಟ್ಟು ಚೀರೋದ್ಲೆ ಹುಡುಗರು ಹೊಡ್ಯಾಕ್ ಓಡಾಡತ್ತಾರ.
ಅಂಗಿ ಹಿಡಿದು ಒಬ್ಬ ಹೊಡ್ಯಾಕ್ ಬರತ್ತಾನ, ಒಬ್ಬ ಎದಿ ಮ್ಯಾಗ ಅಂಗಿ ಹಿಡ್ದಾನ.
ನಿಮ್ದ್ರಿ?
ಆ ಹುಡುಗಗ ಹಂಗ ಬರ್ತಾರೆ.
ಅಲ್ರಿ, ನಿಮ್ಗೆ ಈ ಕಬ್ಜಾ ಬಿಡನತ್ತಾರೇನ್ರಿ ಅವ್ರು?
ಕಬ್ಜಾ ಬಿಟ್ಟು ಹೋಗ್ರಿ ಅಂತಾರ.
ಕಬ್ಜಾ ಬಿಡ್ಬೇಕಂದ್ರೆ ಕೋರ್ಟಿಂದ್ರ ಬೇಲಿಫಲ್ ಆರ್ಡರ್ ಬೇಕ್ರಿ. ಆ ಕೋರ್ಟಿಂದ ಆರ್ಡರ್ ಏನ್ ಕೊಟ್ಟಿಲ್ಲ.
ಆರ್ಡರ್ ಕೊಟ್ಟಿಲ್ಲ ಇನ್ನು.
ಯಾರ್ರಿ ಇವ್ರಿ ನಿಮ್ ಕಬ್ಜಾ ಬಿಡ್ಸನತ್ತಾರ ಯಾರ್ರಿ?
ಮೌಲಾ ಸಾಬ್ರ ಈ ಎಲ್ಲ ಮಾಡಾಕತ್ತಿದ್ದ, ಹೊಡ್ಯಾಕತ್ತಿದ್ದ ಅವನ, ಬಡ್ಯಾಕತ್ತಿದ್ದ ಅವನ.
ಹಾ.
ಇಷ್ಟೆಲ್ಲ ಮಾಡ ಅವನ.
ಮೌಲಾ ಸಾಬ್ನ ನೀನ್ ಕಾರಣ ಮೌಲಾ ಸಾಬ್ನ.
ಹಾ.
ಈಗ ಗಾಡಿ ಹೊಡಿಬೇಡ ಅಂತಂದ್ರ ಕೈ ಹಿಡಿದು ಜಗ್ಗ್ಯಾಡ್ ಜಗ್ಗ್ಯಾಡ್ ಕಡಿ ಹೋಗ್ಯಾರ ಈಗ.
ನಿಮಗ್ರಿ ಕಂಪ್ಲೇಂಟ್ ಕೊಡ್ಬೇಕೇನಿಲ್ರಿ ಹೋಗಿ?
ಈಗ ಕಂಪ್ಲೇಂಟ್ ಕೊಡಾಕ್ ಹೊಂಟಾರ ಈಗ.
ನೀವು ಹೋಗ್ರಿ ಈಗ.
ಮುಂಡ ಮುಚ್ಚಬೇಕ.
ಹಾ.
ಮುಚ್ಚು ಗ್ಯಾರಂಟಿನ ಇಲ್ಲ.
ಹಾ ಹಾ.
ಕೈ ಹಿಡಿಯೋದು, ಜಗ್ಗದು.
ಹಾ.
ಪೊಲೀಸ್
ಹಂಗ ಹೊಡಿತಾರ ನೋಡ್ರಿ, ಹಂಗ ಮಾಡ್ತಾರ.
ಹುಬ್ಬಳ್ಳಿ ಅವ.
ಹಾ.
ಬಾರೋ ಈಗ ಮುಂದ ಬಾ ಅಂತಾನ.
ಹುಬ್ಬಳ್ಳಿ ಅವ.
ಬಾಯಲ್ಲಿ ಮುಕ್ಕಳೆ ಹಾಕೋ ಬಾ, ಹಿಡಿಯೋ ಮಾಡಿ.
ನಾ ಬಂದೆ, ನಾ ಕಡೆ ಬಂದೆ ರೀ, ನಂಗೆ ಚಾಕು ತೊಗೊಂಬಂದನಪ್ಪ.
ಹಾ, ನಿನಗ?
ತೊಗೊಂಬಂದ್ ನಾನು ಅಲ್ಲೇ ಎಮ್ಮಿ ಕಡೆ ದುಗ್ಸಿದ.
ಹಾ.
ನಾ ಹಂಗ ನಾ ಹೆದರಿ ನಾ ಸುಮ್ಮನೆ ಸರ್ದಾರಿ ಹಿಂದ.
ಹಾ.
ನೀವು ಯಾಕ ಮೈ ಮೇಲೆ ಬರತ್ತಾನಲ್ಲ ಹಿಂಗ್ ಸರ್ದಾರಿ ನಾನು.
ಹಾ. ಹಾ.
ಸರ್ದ್ ಗುಟ್ಲೆ ಮತ್ತು ಹಂಗ ಏನ್ ತುಡಿಕೆ ಬಂದ, ನಾನ ಸರ್ದೆ ಎಮ್ಮಿ ಕಡೆ ಮತ್ತೊಳೆ.
ಹಾ ಹಾ.
ಎಮ್ಮಿ ಆತಡಿ ಆತ ಮತ್ ಬರ್ಲಿಲ್ಲ ಅವ.
ಹಾ ಹಾ. ಈ ಮನಿ ನಿಮ್ದ ರೀ? ಈ ದನಕರುಗಳು
ಏನು ದನ ಎಲ್ಲ ನಮ್ಮೂರ್ಯಾವ.
ಈಗ
80 ವರ್ಷ ಆತ್ ಈಗ.
ಎಲ್ಲಿದ್ರಿ?
ಇಲ್ಲಿದ್ದು ನಾವು.
ಹಾ ಹಾ ಈಗ
ಜೀವನ ಮಾಡೇವಿ ಇಲ್ಲೇ, ಮುದುಕರಾಗ್ಯಾವ ನಾವು. ನಮ್ಮ ಮಾವ ಆಗ್ಯಾನ, ನಾವ್ ಆಗ್ಯಾವಿ.
ಹಾ ಹಾ. ಈಗ ಹೊಲದ ಮಾಲಕ್ರ ಯಾರು ಬಂದಿಲ್ಲ? ನಿಮ್ಗೆ ಮಾಲಕ್ರ ಏನ್ ಬಂದಿಲ್ಲ?
ಮಾಲಕ್ರು ಯಾರು ಇಲ್ಲ, ಇವ್ರ ಮಾಲಕ್ರೇ.
ಇವರ ಮಾಲಕ್ರ? ಹಾ.
ಇವ್ರ ಆಗ್ಯಾರ, ತುಡುಗ್ ಮಾಡ್ಕೊಂಡು ಹೋಗಾರ ಆಗ್ಯಾರ, ಕಾಡ್ರಾಗ್ಯಾರ.
ಹಾ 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 ರೀ.
ನಮ್ದಾರಿ ಇದು ಮನಿ.
ಕೈ ಮಾಡ್ದೋ.
ಇದು ಹೌದ್ ನೋಡ್ರಿ ಇದು.
ಹಾ ಹಾ.
ಈ ಮನಿ ಹೌದಲ್ಲ, ದನ ಅದಾವ್ರಿ ಒಳಗ.
ಹಾ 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 ಹಾ.
ವಸ್ತು ನಮ್ಮೋರಿ ದನ.
ಈಗ ನಿಮ್ಮ ಇಲ್ಲೇ?
ಹ್ಞೂನ್ರಿ.
ಹಾ ಹಾ.
ಹಂಗ ಮುಂದ ಬರ್ರಿ, ಅಲ್ಲಿ ಮನಿನೂ ಐತಿ.
ಈ ಹೊಲದೊಳಗ ಐತಿ ಮನಿ.
ಹೊಲ್ದಾಗ ಐತ್ರಿ ಅದು.
ಹಾ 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 ಹಾ. ಆಯ್ತು ರೀ, ಕಂಪ್ಲೇಂಟ್ ಕೊಟ್ರಿ ನೀವು ಕಬ್ಜಾ ಬಿಡಕ್ ಹೋಗ್ಬೇಡ್ರಿ. ಹಾ, ನೀವು ಕೋರ್ಟಿದ್ರ ಕೋ ಅಲ್ಲ ಅಲ್ಲಮ್ಮ, ಅದಕ್ಕೆ ಅದ ನೋಡಿ, ಯಾರಿಗಾದ್ರೂ ಕಬ್ಜಾ ಬಿಡ್ಬೇಕಂದ್ರೆ ಕೋರ್ಟಿಂದ್ರ ಬೇಲಿಫಲ್ ಆರ್ಡರ್ ಬೇಕು ಅಂದ್ರೆ ಕಬ್ಜಾ ಬಿಡ್ಬೇಕು ರೀ. 60-70 ವರ್ಷದಿಂದ ಹೊದ ಅದೇನು ತನ್ನತ್ರಿ. ನೀವ್ ಯಾಕೆ ಬಿಡ್ತೀರಿ? ಕಾನೂನು ಐತಿ, ಪೊಲೀಸ್ ಐತಿ, ಕಂಪ್ಲೇಂಟ್.
ಮಂದಿ ಒಂದ್ ಚಾಕು ತೊಗೊಂಬರತ್ತಾರ್ರಿ.
ಯಾರವ?
ಗುಂಡಾ ಮಂದಿ ರೀ.
ಎಲ್ಲಿ ಅವ್ರವ್ರ?
ಹುಬ್ಬಳ್ಳಿ ಗ್ಯಾಂಗ್ ರೀ, ಹುಬ್ಬಳ್ಳಿ ಗ್ಯಾಂಗ ಬರೋದು, ಬರೀ ಚಾಕು ತೊಗೊಂಬರೋ ತೋರ್ಸೋದು.
ಹಾ.
ಹೊರಗ್ ಹೋಗ್ರಿ ನೀವು.
ಹಾ.
ಹಾ, ಆ ಮೊಲಾ ಸಾಬ್ ಕರ್ಸಾವ, ಚಾಕು ತೋರ್ ಅವ್ರು ಬರೋದು, ಧಮ್ಕಿ ಮಾಲ ನಿಂತು ಚಾಕು ತೋರ್ಸೋದು. ನಾನು ಬಂದೇನ್ರಿ.
ಹಾ.
ಆ ಕಡೆಂದ್ರ ಸುಮ್ನ ಬರಾತೀನಿ, ಇಲ್ಲಿ ಬಂದಾನ್ರಿ ಮೈ ಮೇಲೆ ಏಕ.
ಹಾ.
ಬಂದ್ ಹಿಂಗ್ ಹಿಂಗ್ ಮಾಡತಾನ. ನಾ ಸುಮ್ಮನೆ ಎಮ್ಮಿ ಕಡೆ
ಗಾಡಿ ಅಂತ ನಿಂತ್ರ ಗಾಡಿ ಮೈ ಮೇಲೆ ತರ.
ಹಾ.
ಎಮ್ಮಿ ಕಡೆ
ಹುಬ್ಬಳ್ಳಿ ಹೇಳ್ತಾನ.
ಹಾ.
ನಿನ್ನ ಏರಿಯಾ ಮಾಡ್ಕೊಂಡೇನ ಅವ್ರ ಮುಕ್ಕಳ್ಯಾಗ ಇಟ್ಕೊಂತ ಹೇಳಕ ನೋಡ್ರಿ, ಈ ಸಣ್ಣ ಮಗ ಏನ್ ಮಾಡ್ಬೇಕು ಇವ?
ಹಾ. ಹಾ ಹಾ ಹಾ.
ಇಲ್ಲೆಲ್ಲ ನೋಡ್ರಿ.
ವಿಡಿಯೋ ಐತೇನ್ರಿ ನಿಮ್ ಕಡೆ ಅದು?
ಐತ್ರಿ.
ಹಾ.
ಮತ್ತು ನಾವು ನೀ ಮಾಡ್ಲಾ ಚಂದ ಹಿಡಿ ಈ ಕಡೆ ಎಲ್ಲ ಎಲ್ಲ ಹಿಡಿ ಚಂದ. ಸುಮ್ಮನೆ ಹಿಡಿ ಆತಾನೆ. ಏ ನಾವ್ರಲ್ಲಿ ನಡಿಯಲ್ಲಿ. ಏ ಹೋಗಲ್ಲ ಮುಂದೆ.